ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನೆಲ್ಲಾಗ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ರವ್ದುಂಡೆ ಮಾಡ್ಕೋಬೇಕಂತ ಗೇಸಿಂದು ನಾಗರ ಪಂಚಮಿ ಅದಲ್ರಿ, ಅದ್ರ ಸಲುವಾಗಿ ಹಬ್ಬದ ಸಲುವಾಗಿ ಗೇಸಿಂದು ರವ್ದುಂಡೆ ಮಾಡ್ಕೊಂಡ್ರೆ ಆಯ್ತಂತ ಆಯಿತು. ಯಾವ ಯಾವುದು ರವೆ ತೊಗೋತೀರಿ ನೋಡಿರಿ, ಆ ಕಪ್ ತೊಗೋತೀರಿ, ಅದೇ ಕಪ್ಪು ಲಸಿಂದು ನಾನು ಒಂದು ಚರ್ಗಿ ತೊಗೊಂಡು ನೋಡಿರಿ. ಚರ್ಗಿ ಲಸಿಂದು ಅಳದ್ಗೇಸಿಂದು ಸಕ್ಕರೆ ಹಾಕ್ಯಂದು ಫ್ರೆಂಡ್ಸ್, ಒಂದು ಒಂದು ಚರ್ಗಿ ಸಕ್ಕರೆ ಹಾಕ್ಯಂದ್ರೆ ನಾಲ್ಕು ನಾಲ್ಕು ಗ್ಲಾಸ್ ನೀರು ಹಾಕ್ಯಬೇಕು ನೋಡಿರಿ. ಸಕ್ಕರೆ ಮುಣಗೋಷ್ಟೇ ಹಾಕ್ಯಬೇಕು ರೀ, ಹೆಚ್ಚು ಹಾಕ್ಯಂದ್ರೆ ರವೆ ಉಂಡೆ ಜಾಸ್ತಿ ನೀರು ಅನ್ನಿಸ್ತದೆ ರೀ. ಹಾಕ್ಯಂದ್ಮೇಲೆ ಅದಕ್ಕೆ ಅನ್ಕಿರು ಸ ಅದಕ್ಕೆ ಇಷ್ಟು ಕೊಬ್ಬರಿ ಪುಡಿ ಹಾಕ್ಲತ್ತಿ ನೋಡಿರಿ. ಇವಾಗ ಕೊಬ್ಬರಿ ಪುಡಿ ಇಷ್ಟು ಜಾಜಿಕಾಯಿ ಇಲಚ್ಚಿ ಹಾಕೈತಿ ನೋಡಿರಿ. ಅದಕ್ಕೆ ಕುಟ್ಗೇಸಿಂದು ಸ್ವಲ್ಪ ಹಾಕ್ಯಬೇಕು ರೀ. ಹಾಕ್ಯಂದು ಗೇಸಿಂದು ಕುಟ್ಗೇಸಿಂದು ಹಾಕಿ ಹಾಕ್ಲತ್ತಿ ನೋಡಿರಿ. ಇವಾಗ ಹಾಕಿದ ಮೇಲೆ ಇಷ್ಟು ತುಪ್ಪನೂ ಹಾಕ್ತಿ ನೋಡಿರಿ ಫ್ರೆಂಡ್ಸ್, ಎರಡು ಸ್ಪೂನು ತುಪ್ಪ ಹಾಕೈತಿ ನೋಡಿರಿ. ಹಾಕಿದ್ಮೇಲೆ ಗ್ಯಾಸ್ ಮೇಲೆ ಒಂದು ಎಳೆ ಪಾಕನೇ ಬರ್ಬೇಕು ರೀ, ಜಾಸ್ತಿ ಏನು ಕುದಿಸ್ಬಾರ್ದು. ಒಂದು ಎಳೆ ಪಾಕ ಬಂದ್ರೆ ಅಷ್ಟೇ ಸಾಕು ರೀ. ಅಷ್ಟು ಸಕ್ಕರೆ ಕರಗಿತಂದ್ರೆ ಕರಗತನನೇ ಕುದಿಸ್ಬೇಕು ರೀ ಫ್ರೆಂಡ್ಸ್. ಕರಗಿರ್ಪೆ ತೆಕ್ಕೋಬೇಕು ನೋಡಿರಿ. ತೆಕ್ಕಂದು ಅನ್ಕಿರ್ ಆಯ್ತು, ತೆಳಗೆ ತೆಳಗೆ ತೊಗೊಂಡೆ ಫ್ರೆಂಡ್ಸ್, ಗ್ಯಾಸಿನ ಮೇಲಿಂದ ತೆಳಗೆ ತೊಗೊಂಡು ಈಗ ರವೆ ಹಾಕಿ ಸಕ್ಕರೆ ಅದ್ರ ಲಸಿಂದ ತೊಗೊಂಡಿನಿ, ಅದ್ರ ಲಸಿಂದೆ ರವೆ ತೊಗೊಂಡಿನಿ. ತೊಗೊಂಡು ಗೇಸಿಂದ ತಿರುಸ್ಲತ್ತಿ ನೋಡಿರಿ. ಇವಾಗ ಚಂದ ತಿರ್ಸ್ಬೇಕು. ತಿರ್ಸಿಗೇಸಿಂದು ಗೋಡಂಬಿನ ಇದ್ದೀವಿ ರೀ, ಅವನು ಸ್ವಲ್ಪ ಕಟ್ ಮಾಡ್ಕೊಂಡು ಗೇಸಿಂದ ಹಾಕ್ಯಂದಿನಿ ರೀ. ಅದಕ್ಕೆ ಗಟ್ಟಿ ಇಷ್ಟು ಥರ ಗಟ್ಟಿ ಐತೆ ನೋಡಿರಿ. ಸ್ವಲ್ಪ ಬಿಡ್ಬೇಕು ರೀ, ಚಂದ ಅಳತದ. ಕೆಳಗೆ ಅಳ್ಳತ್ತದ ಬಿಸಿ ಅರ್ದಾಗ ಹಾಕಿ ರವೆ ಹಾಕ್ತೀವಲ್ಲ ರೀ, ಅದು ಅಳ್ಳಿದ ಮೇಲೆ ಅನ್ಕಿರಿ ಇವಾಗ ಉಂಡೆ ಕಟ್ಟಬೇಕು ನೋಡಿರಿ. ಅಷ್ಟು ನೀರು ಅನ್ಕಿರಿ ಗಟ್ಟಿ ಆಗ್ಯದ ನೋಡಿರಿ. ಚಂದ ಉಂಡೆ ಅನ್ಕಿರಿ ಸರಿಯಾಗಿ ಬರ್ತಾವೆ ರೀ. ಇವಾಗ ಒಂದು ಐದು ನಿಮಿಷ ಬಿಟ್ಟರು ಸ್ವಲ್ಪ ಬಿಸಿ ಇರ್ತದೆ ರೀ, ಅವಾಗೆ ಕಟ್ಕೋಬೇಕು ನೋಡಿರಿ ಉಂಡೆ. ನೋಡಿರಿ ಅಷ್ಟು ಉಂಡೆ ಕಟ್ಟೋದು ಆದ ನೋಡಿರಿ. ಎಷ್ಟು ಮಾಡಿ ನೋಡಿರಿ ನಾನು. ಈ ಥರನೂ ನೀವು ಮಾಡಿರಿ, ಮಸ್ತ್ ಸರಿಯಾಗಿ ಹತ್ತವ್ರಿ ರವ್ದ ಉಂಡೆ. ಏನು ರವಾದು ಏನು ಉರ್ಲಿಕ್ಕೆ ಹೋಗ್ಬೇಡ್ರಿ. ಅಷ್ಟು ಒಂದ್ರದಾಗ ಹಾಕಿ ಇಷ್ಟು ಕುದಿಸ್ಕೊಂಡ್ ಗೇಸಿಂದು ಆಯ್ತು ರವೆ ಕಲ್ಸೋಬೇಕ್ರಿ. ಹಿಂಗೆ ಮಸ್ತ್ ಆತಾವ್ರಿ ಹಿಂಗೆ ಮಾಡಿದ್ರೆ ರವ್ದ ಉಂಡೆ. ನೀವು ಒಂದು ಸರ್ತಿ ಮಾಡಿರಿ ಇವಾಗ ಹಿಂಗೆ. ಅದೇ ರವಾನೆ ಸ್ವಲ್ಪ ಇನ್ನಷ್ಟು ಜಗ್ಗಿ ತಂದ್ರಿ ಯಜಮಾನ್ರು, ಅದ್ರೊಳಗೆ ಇಷ್ಟು ತೆಕ್ಕಂದು ಇಷ್ಟು ಎಣ್ಣೆ ಹಾಕ್ಯಂದು ಗೇಸಿಂದು ಹುರ್ಕೊಲತ್ ನೋಡಿರಿ. ಕರ್ಜಿಕಾಯಿ ಮಾಡಿರಿ ಆಯ್ತು ಅಂತ ಗೇಸಿಂದು ಕೊಬ್ಬರಿನೂ ಕೊರ್ಕಂದಿನಿ ರೀ. ಕೊಬ್ಬರಿ ಕೊಬ್ಬರಿ ಕೊರ್ಕಂದ್ರದಾಗ ಇಟ್ಟು ಸಕ್ಕರೆ ಹಾಕ್ಯಂದಿನಿ ರೀ. ಸಕ್ಕರೆ ಹಾಕಿ ಗೇಸಿಂದು ಸಕ್ಕರೆ ಕೊಬ್ಬರಿ ಕಲಿಸಿದೆ ರೀ. ಅದನ್ನು ರವಾನು ಹುರ್ದ ಹುರ್ಕೊಂಡಿದ್ದೆ ನೋಡಿರಿ. ರವಾನು ಕಲ್ಸ ಕಲಸಕಲತ್ ನೋಡಿರಿ ಅಷ್ಟು. ನಮ್ಮ ಕಡೆ ಒಬ್ಬೊಬ್ರು ಪುಟಾಣಿ ಕಲಸ್ತಾರೆ, ಪುಟಾಣಿ ಪುಡಿನೂ ನಾವು ಕಲಸಲ್ಲ ರೀ. ಪುಟಾಣಿ ಪುಡಿ ಕೊಬ್ಬರಿ ಸಕ್ಕರೆ ಅನ್ಕಿರಿ ಇಷ್ಟು ರವೆ ರೀ. ಬೇಕಾದ್ರೆ ರವೆ ಕಲ್ಸೋಬೋದು ರೀ, ಇಲ್ಲಾಂದ್ರೆ ಇಲ್ಲ. ರವೆ ಕೊಬ್ಬರಿ ಸಕ್ಕರೆ ಆದ್ರೆ ನಡೀತದೆ ರೀ. ನಾವು ಸ್ವಲ್ಪ ಜಾಸ್ತಿ ಅಲ್ಲ ಅಂತ ಕೇಸಿಂದು ಸ್ವಲ್ಪ ಕೊಬ್ಬ ರವಾನು ಕಲ್ಸಂದಿನಿ ರೀ. ಹುರ್ಕೊಂಡ್ ಗೇಸಿಂದು ಗಟ್ಟಿ ಗೋಧಿ ಮೈದಾ ಹಿಟ್ಟು ಅನ್ಕಿರಿ ಗಟ್ಟಿ ನಾದ್ಕೊಂಡ್ ಗೇಸಿಂದು ಕರ್ಜಿಕಾಯಿ ತುಂಬಿ ನೋಡಿರಿ. ತುಂಬಿ ಗೇಸಿಂದು ಬಿಡ್ಲತ್ ನೋಡಿರಿ. ಸರಿಯಾಗಿ ಹುರ್ಕೋಬೇಕ್ರಿ ಸರಿಯಾಗಿ.
ಹಬ್ಬ ಬಂತಂದ್ರೆ ಆಯ್ತು ರೀ, ಕರ್ಜಿಕಾಯಿ ಅವು ಅಂತ ಎಲ್ಲರೂ ಮಾಡ್ತಾರೆ ರೀ ಮನ್ಯಾಗ. ಅದಕ್ಕಂತ ನಾನು ರವ್ದು ಉಂಡೆ ಮಾಡ್ಗೇಶಿಂದ ಕರ್ಜಿಕಾಯಿನೂ ಮಾಡಂದ್ರೆ ಯಜಮಾನ್ರು, ಅದಕ್ಕಂತ ಕರ್ಜಿಕಾಯಿ ಮಾಡ್ಲತ್ತೀನಿ ನೋಡಿರಿ. ಕಲರ್ ಚೇಂಜ್ ಆಗತ್ತನ ಇಟ್ಗೇಶಿಂದ ಕಲರ್ ಚೇಂಜ್ ಆದ್ಮೇಲೆ ಅನ್ಕಿರಿ ಎಡ್ಡ ಕಡೆ ಸರಿಯಾಗಿ ಕೊರ್ಕೋಬೇಕ್ರಿ. ಎಡ್ಡು ಕಡೆ ಸರಿಯಾಗಿ ಸು ಅದು ಸುಟ್ಗೇಶಿಂದ ಸುಟ್ಟು ಆದ್ರೂಪಾಯಿ ತೆಕ್ಕೋಬೇಕು ನೋಡಿರಿ. ಮತ್ತೊಂದು ಸರ್ತಿ ಹಾಕೈತಿ ನೋಡಿರಿ. ಮುಟ್ಟನ್ ಜಾಸ್ತಿ ಉರಿ ಇಡಬಾರ್ದ್ರಿ, ಅಷ್ಟೇ ಸರಿಯಾಗಿ ಇಟ್ಗೇಶಿಂದ ಉರಿಯಾಗೆ ಬೇದ್ ಮಾಡಿಸ್ಬೇಕಿಲ್ರಿ ಅಂದ್ರೆ ಜಾಸ್ತಿ ಇಟ್ಟರು ಒತ್ತತಾವ್ರಿ. ಇಲ್ಕಂದ್ರೆ ಮೀಡಿಯಮ್ ಸೈಜ್ದಾಗೆ ಇಟ್ಟಿನ್ರಿ ಉರಿ, ಇಟ್ಗೇಶಿಂದ ಅರ್ಧಾಗೆ ಕೊರ್ಕೊಳತ್ ನೋಡಿರಿ. ಇವಾಗ ಸರಿಯಾಗಿ ಆ ಕಡೆ ಈ ಕಡೆ ಚಂದ ತಿರುಗೇಶಿಂದ ತೆಕ್ಕತ್ತೀನಿ ನೋಡಿರಿ. ರವೆ ಹಾಕ್ಯಂದು ಗೇಸಿಂದ ಮಾಡಿರಿ, ಈ ಥರನೂ ಮಾಡ್ಕರಿ, ಮಸ್ತ್ ಚಂದ ಹತ್ತವ್ರಿ ಕರ್ಜಿಕಾಯಿ. ಒಬ್ಬರು ಪುಟಾಣಿ ಅದು ಹಾಕ್ತಾರೆ, ನಾವು ಏನು ಪುಟಾಣಿ ಪುಡಿ ಅದು ಏನು ಹಾಕಿಲ್ಲ ರೀ. ಸ್ವಲ್ಪ ರವೆ ಬೆಚ್ಚಗೆ ಮಾಡ್ಕೊಂಡು ಸ್ವಲ್ಪ ರವೆ ಸೇರ್ಸೀನಿ ರೀ. ಕೊಬ್ಬರಿ ರವೆ ಇಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.